ಅಮ್ಮ ಅಂತ ನನ್ನ ಹಿಂದೆನೇ ಬರ್ತಾ ಇತ್ತು. ಅವತ್ತೇನು ಮಾಡ್ತು, ಮಗು ಇರಲಿಲ್ಲ, ನಮ್ಮ ಅಮ್ಮ ಎಲ್ಲಿ ಹೊರಗಡೆ ಕರ್ಕೊಂಡು ಹೋಗಿದ್ರು ಕಿವಿ ಚುಚ್ಚಕ್ಕೆ. ಈ cooker. Hi friends, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಮತ್ತು ಬೆಳಿಗ್ಗೆ ಎದ್ದು ಟೀ ಕುಡಿದು ಆಯಿತು. ನಮ್ಮಮ್ಮ ಏನು ಮಾಡಿದ್ರು ಗೊತ್ತಾ ಇವತ್ತು? ನೋಡಿ, ದೋಸೆ ಮಾಡಿದ್ದಾರೆ, ಉದ್ದಿನ ದೋಸೆ, ಇಡ್ಲಿನೂ ಮಾಡಿದ್ದಾರೆ, ದೋಸೆನೂ ಮಾಡಿದ್ದಾರೆ. ನೋಡಿ, ದೋಸೆ ಮಾಡಿದೆ. ನಾನು ದೋಸೆ ತಿಂದೆ, ಇಡ್ಲಿ ತಿಂದಿಲ್ಲ ಇವತ್ತು. ಇಡ್ಲಿ ತಿಂದಿಲ್ಲ, ಯಾಕೆಂದರೆ ದೋಸೆಯಿಂದ ನನಗೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ. ಬನ್ನಿ, ಗಂಟೆ 10 ಆಯಿತು ಇವತ್ತು, 10 ಗಂಟೆ ಆಯಿತು. ನೋಡಿ, ಮೊಬೈಲ್ ಒತ್ತಾ ಇದ್ದಾನೆ. ಹಾಯ್ ಪಾನ ಬಂಜಿ, ಹಾಯ್ ಪಾನ, ಹಾಯ್ ಹಾಯ್. ನಮ್ಮ ಅಕ್ಕನ ಮಗ ಹಾಯ್ ಹೂಯಿ ಅಂತಾನೆ, ಮೊಬೈಲಲ್ಲಿದ್ದಾನವ. ಅಮ್ಮ ಎಲೆ ಕತ್ತರಿಸ್ತಾ ಇದ್ದಾರೆ. ನಾವೇನು ಮಾಡೋದು ಗೊತ್ತಾ, ಅಕ್ಕನ ಮಗ ಇದ್ದಾನಲ್ವ, ಒಬ್ರು ಇಬ್ರು ಇದ್ರೆ ತಿನ್ನಕ್ಕೆ ಜನ ಬೇಕು. ಅದನ್ನು ಪಾಯಸ ಮಾಡ, ಸ್ವಲ್ಪ ಪಾಯಸ ಮಾಡ. ಹಾಗೆಯೇ ಚಿಕನ್ ಸಾಂಬಾರು, ಕಬಾಬು ಎಲ್ಲ ಇದೆ. ಹಾಂ, ಇವತ್ತು ಪಾಯಸ ಮಾಡು, ಓಕೆನಾ? ಬನ್ನಿ, ನಾನು ಯಾವ ರೀತಿ ಪಾಯಸ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಮುಂಚೆ ಒಂದು ಸರಿ ಪಾಯಸದ ಹಾಕಿದ್ದೇನೆ. ನಾನು ಅಲ್ಪ ಸ್ವಲ್ಪ ಹಾಕ್ತೀನಿ, ಎಲ್ಲ ಇದು ಹಾಕಲ್ಲ. ಎಷ್ಟು ಬೇಕೋ ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ. ಪಾಯಸ ಉದ್ದಕ್ಕೆ ರಾಮಾಯಣ ಮಾಡಿದ್ರೆ ಆಗಲ್ಲ. ಇವಾಗ ನಾನು ಹೆಸರು ಬೇಳೆ ಬೇಯೋಕ್ಕೆ ಇಟ್ಟಿದ್ದೀನಿ ನೋಡಿ. ಅದೊಂದು 4 ವಿಸಿಲ್ ಹೋಗಲಿ, 4 ವಿಸಿಲ್ ಆಗಲಿ, ಓಕೆನಾ? ಅದಕ್ಕೆ ಬಾಯಿಡುವ ಮುಂಚೆ ಅದಕ್ಕೆ ಹೆಸರು ಬೇಳೆ ಹಾಕ. ಹೆಸರು ಬೇಳೆ ಹಾಕಿಲ್ಲ. ಅವನು ಕೆಲಸದಿಂದ ಬಂದಿದ್ದು ಇವತ್ತು, ನಿನ್ನೆ ಇಲ್ಲಿಗೆ ಬಂದ, ಅವನ ಅಮ್ಮನ ಮನೆಯಿಂದ ಇಲ್ಲಿಗೆ. ಹೆಸರು ಬೇಳೆ ತೊಳೆದಿಟ್ಟಪ್ಪ. ಎಷ್ಟು ಸರಿ ಆ ಕಡೆ ಈ ಕಡೆ ಹೋಗ್ತೀನೋ ನನಗೇನೇ ಗೊತ್ತಿರಲ್ಲ. ಅಲ್ಲೇ ತೊಳೆದಾಗಿ ಇಟ್ಟಿದ್ದೀನಿ ನಾನು, ಅದನ್ನು ಹಾಕು ಅದಕ್ಕೆ. ನೋಡಿ, ಇಷ್ಟು ಹೆಸರು ಬೇಳೆ ತಗೊಂಡಿದ್ದೇನೆ, ಇದನ್ನು ಬೇಯಕ್ಕೆ ಹಾಕು. ಇದು ಬಿಸಿ ನೀರಾಗಿದೆ ನೋಡಿ, ಇದಕ್ಕೆ ಹಾಕು. ಏನು ಗೊತ್ತಾ, ಒಂದು ಸಾರಿ ನಾನು ಪಾಯಸ ಮಾಡಿದ್ದೆ. ಪಾಯಸ ಹೆಸರು ಬೇಳೆ ಇಟ್ಟೆ, ಪಾಯಸ ಮಾಡೋಕ್ಕೆ ಹೋದೆ, ಹೆಸರು ಬೇಳೆಗೆ ನೀರಿಟ್ಟೆ, ಸ್ವಲ್ಪ ನೀರಿಟ್ಟೆ, ಇದು ಹೆಸರು ಬೇಳೆನೂ ಹಾಕಿದೆ. ಹಾಕುವಾಗ ನೀರೆಲ್ಲ ಹಾಕಿದೆ, ಸ್ವಲ್ಪ ನೀರು ಹಾಕಿದೆ. ಒಂದು ವರ್ಷ ಆಯಿತು, ತುಂಬ ವರ್ಷ ಆಯಿತು. ಹೆಸರು ಬೇಳೆನೂ ಹಾಕಿದೆ. ಬಾಯಿ ಇಟ್ಟೆ, ಬಾಯಿ ಇಟ್ಟೆ. ಅವತ್ತು ನಮ್ಮದು ಬೇರೆ ಮನೆ ಇತ್ತು. ಕೆಳಗಡೆ ಕೂತೆ. ಎಂತಕ್ಕೆ? ತೆಂಗಿನಕಾಯಿ ಇದು ಮಾಡ್ತಾರಲ್ಲ ನಮ್ಮದ್ರಲ್ಲಿ, ಏನು ಪೆರಪ್ಪನ ಅಂತಾರೆ, ತೆಂಗಿನಕಾಯಿ ಹೆರಲಿಕ್ಕೆ, ಅಂದರೆ ಪಿರಲಿಕ್ಕೆ, ತೆಂಗಿನಕಾಯಿ ಇದು ಮಾಡೋಕ್ಕೆ, ತುರಿಯೋಕ್ಕೆ, ತುರಿಯೋಕ್ಕೆ ಕೂತ್ಕೊಂಡೆ ಕೆಳಗಡೆ. ಈ ಕುಕ್ಕರ್ ಏನಾಯಿತು ಗೊತ್ತಾ? ಒಂದು ಮಗು ಇತ್ತು, ನಮ್ಮ ಸಿಸ್ಟರ್ ಇದು ಚಿಕ್ಕ ಪಾಪು ಇತ್ತು. ಅದು ನನ್ನ ಹಿಂದೆನೇ ಬರ್ತಾ ಇತ್ತು. ಬಾ ಅಮ್ಮ ಅಮ್ಮ ಅಂತೇಳಿ ನನ್ನ ಹಿಂದೆನೇ ಬರ್ತಾ ಇತ್ತು. ಅವತ್ತೇನು ಮಾಡ್ತು, ಮಗು ಇರಲಿಲ್ಲ. ನಮ್ಮ ಅಮ್ಮ ಎಲ್ಲಿ ಹೊರಗಡೆ ಕರ್ಕೊಂಡು ಹೋಗಿದ್ರು ಕಿವಿ ಚುಚ್ಚಕ್ಕೆ. ಈ ಕುಕ್ಕರ್ ಮೇಲೆ ಹಾರಬೇಕಾ? ಕುಕ್ಕರ್ ಮೇಲೆ ಹೋಗಿ ಏನೋ ಪುಣ್ಯಕ್ಕೆ ನನ್ನ ಮೇಲೆ ಬೀಳದು ಪುಣ್ಯ. ಸ್ವಲ್ಪ ಜಸ್ಟ್ ಸ್ವಲ್ಪ ನನ್ನ ಸೈಡ್ ಬಿದ್ದೋಯ್ತು ಕುಕ್ಕರ್. ಆನಂತರ ಯಾವತ್ತೂ ತೊಗರಿಬೇಳೆ ಆಗಲಿ ಈ ಹೆಸರು ಬೇಳೆ ಆಗಲಿ ಇಡುವಾಗ ಸ್ವಲ್ಪ ನೀರು ಜಾಸ್ತಿ ಇಡ್ತೇನೆ, ನೀರು ಜಾಸ್ತಿ ಇಡ್ತೇನೆ. ಯಾಕಂದರೆ ನೀರು ಬೇಗ ಆರು ಹೋಗಬಾರ್ದಲ್ವ, ಅದಕ್ಕೋಸ್ಕರ. ಕುಕ್ಕರ್ ಭಾರಿ ಜಾಗ್ರತೆ ಇರಬೇಕು. ಒಂದು ಆವತ್ತಿನ ನನ್ನ ಮೈ ಮೇಲೆ ಬೀಳ್ತಾ ಇದ್ದರೆ ಏನೋ ಒಂದು ಆಗ್ತಾಯಿತ್ತು. ಹಾಗೆ ತುಂಬ ಇದರಿಂದ ನಾನು ಅಪಾಯದಿಂದ ಬಂದಿದ್ದೀನಿ. ಆನಂತರ ಭಾರಿ ಜಾಗ್ರತೆಯಲ್ಲಿ ನಾನು ಹಾಕ್ತೇನೆ ನೀರು. ಭಯ ಭಯ ಆಗೋಗಿದೆ. ಆ ಪಾಪು ನನ್ನ ಹಿಂದೆ ತೆಂಗಿನಕಾಯಿ ತಿನ್ನೋಕ್ಕೆ ಬರುವವಳು, ಯಾವತ್ತೂ ಕೇಳುವವಳು. ಅವತ್ತಿನ ದಿನ ಮಗು ಇರಲಿಲ್ಲ. ಆ ಮಗು ಮೇಲೆ ಬೀಳ್ತಾ ಇದ್ದರೆ ಏನೋ ಬೇರೆಯೇ ಕತೆ ಆಗ್ತಾಯಿತ್ತು. ಆನಂತರ ಭಯ ನನಗೆ. ಪಾಯಸ ಮಾಡೋಕ್ಕೆ ಹೋದರೆ ಅದೊಂದು ನೆನಪೇ ಬರುತ್ತೆ ನನಗೆ, ಯಾವತ್ತೂ ನೆನಪು ಬರುತ್ತೆ. ಅಂಥ ಘಟನೆ ಆಗಿದೆ ಪಾಯಸ ಮಾಡುವಾಗ. ಅದಕ್ಕೆ ಯಾವತ್ತು ಯಾರು ಪಾಯಸ ಯಾವುದೇ ಆಗಲಿ ಕುಕ್ಕರಲ್ಲಿ ಯಾವುದೇ ವಸ್ತು ಇಡುವಾಗ ಸ್ವಲ್ಪ ನೀರು ಜಾಸ್ತಿ ಹಾಕಿ. ಕುಕ್ಕರು ಒಡೆದೋಗುತ್ತೆ, ಮೇಲೆ ಹಾರೋಗುತ್ತೆ. ಅದೊಂದು ಸೀನ್ ನೋಡಿದೆ ನಾನು. ಇವಾಗ ಇದಕ್ಕೆ ತೆಂಗಿನಕಾಯಿ ಎಲ್ಲ ರೆಡಿ ಮಾಡುವ. ಈಗ ನೋಡಿ, ನಾನು ತೆಂಗಿನಕಾಯಿ ತುರಿದೆ. ಇದು ಈ ಥರ ಅಡಿಯಲ್ಲಿದ್ದು ತೆಂಗಿನಕಾಯಿ ಹಾಕಬಾರ್ದು, ಇದರ ಮೇಲ್ಮೇಲ್ಗಡೆ ಹಾಕಬೇಕು. ಕಪ್ಪಗಿರುತ್ತಲ್ಲ ಅಡಿಯಲ್ಲಿ, ಪಾಯಸಕ್ಕೆ ಹಾಕಬಾರ್ದು. ನೋಡಿ, ನಾನು ಇಷ್ಟು ತೆಗೆದೆ. ಇವಾಗ ಇಷ್ಟು ಸಾಬುದಾನಿ ತಗೊಂಡೆ, ಸಬ್ಬಕ್ಕಿ ತಗೊಂಡೆ ನೋಡಿ. ಇವಾಗ ನೋಡಿ, ಈ ತೆಂಗಿನಕಾಯಿಯನ್ನು ಹಾಲಿರುತ್ತಲ್ಲ, ಈ ಥರ ಸ್ವಲ್ಪ ಮಾಡಬೇಕು. ಈ ಥರ ಇದರ ನೀರು ನೋಡಿ, ತೆಂಗಿನಕಾಯಿ ನೀರು ಹಾಕಿಡಬೇಕು ನೋಡಿ. ಈ ಥರ ಮಾಡಿಡಬೇಕು, ಈ ಥರ ಮಿಕ್ಸ್ ಮಾಡಿಡಬೇಕು. ಅಲ್ಲಿ ಕಾಣಲ್ಲ ಸರಿ. ಈ ಥರ ತೆಂಗಿನಕಾಯಿಯ ಹಾಲಲ್ಲಿ ಈ ಥರ ಮಾಡಿಡಬೇಕು ಸ್ವಲ್ಪ ಹೊತ್ತು. ತೆಂಗಿನಕಾಯಿ ಹಾಲು ಹಾಕಿ ಸ್ವಲ್ಪ ನೆನಿಬೇಕಿದು.
ಇವಾಗ ನಾನು ಸ್ವಲ್ಪ ಅಕ್ಕಿ ತಗೊಂಡಿದ್ದೇನೆ, ಒಂದು ಕಾಲು ಲೋಟ ಅಷ್ಟೇ. ಕಾಲು ಲೋಟ ಅಕ್ಕಿ ತಗೊಂಡು ನೋಡಿ ಮಿಕ್ಸಿಯಲ್ಲಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೇನೆ ತೆಂಗಿನಕಾಯಿ ಹಾಕೊಳ್ಳುವ. ಇದು ಸಪ್ರೇಟ್ ಸಪ್ರೇಟು ರುಬ್ಬೋದು, ಹಾಗೆಯೇ ಒಟ್ಟಿಗೆನೂ ರುಬ್ಕೋಬೋದು. ನಾನು ಒಟ್ಟಿಗೆ ರುಬ್ತಾ ಇದ್ದೇನೆ ಇದನ್ನು. ಒಟ್ಟಿಗೆ ಅಕ್ಕಿ ಮತ್ತು ತೆಂಗಿನಕಾಯಿ ಮತ್ತು ಏಲಕ್ಕಿನ ಇದಕ್ಕೇ ಹಾಕಿ ರುಬ್ಕೊಳ್ಳುವ. ನೈಸಾಗಿ ರುಬ್ಕೋಬೇಕು, ಓಕೆನಾ? ಇವಾಗ ನಾನು ಇದನ್ನು ರುಬ್ಕೋತಾ ಇದ್ದೇನೆ. ಇವಾಗ ಇದಕ್ಕೆ ಅಕ್ಕಿ, ತೆಂಗಿನಕಾಯಿ, 4 ಏಲಕ್ಕಿ, 4-5 ಏಲಕ್ಕಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಇವಾಗ ನೋಡಿ ಹೆಸರು ಕಾಳು ಬೆಂದಿದೆ, ಹೆಸರು ಬೇಳೆ ಇಷ್ಟು ಬೆಂದಿದೆ. ಇದಕ್ಕೆ ನಾವು ಸಾಗು ಹಾಕೊಳ್ಳೋ, ಇದನ್ನು ಹಾಕೊಳ್ಳೋ. ಒಂದು ಕೈಯಲ್ಲಿ ಹಾಕೋಕ್ಕಾಗ್ತಾ ಇಲ್ಲ, ಎರಡು ಕೈಯಲ್ಲಿ ಹಾಕ. ಇವಾಗ ನೋಡಿ ಇದಕ್ಕೆ ಸಾಗು ಹಾಕ್ಕೊಂಡೆ ನೋಡಿ, ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ಇಲ್ಲಿ ಬೆಲ್ಲದ ಪಾಕ ಆಗ್ತಾ ಇದೆ, ಬೆಲ್ಲ ಪಾಕ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು ನೋಡಿ. ಇವಾಗ ನೋಡಿ ಬೆಲ್ಲದ ಪಾಕನೂ ರೆಡಿ ಆಗ್ತಾ ಇದೆ, ಹೆಸರು ಕಾಳು ಸಾಗುನು ಬೇಯ್ತಾ ಇದೆ. ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡು ರೆಡಿ ಮಾಡ್ಕೊಳ್ಳುವ ಅಂತೂ. ಇವಾಗ ಅಲ್ಲಿ ತೆಂಗಿನಕಾಯಿ ಹಾಲು ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ. ಬೇಯ್ಬೇಕಿದು, ತಿರುಗಿಸ್ತಾ ಇರಬೇಕು, ಇಲ್ಲಾಂದ್ರೆ ತಲೆ ಹಿಡಿಯುತ್ತೆ. ಅದಕ್ಕೋಸ್ಕರ ತಿರುಗಿಸ್ತಾ ಇರಬೇಕು. ಬೆಲ್ಲದ ಪಾಕ ಮೇಲೆ ಉಕ್ತಾ ಇದೆ, ತೆಗಿಯುವ ಆಯ್ತದು. ಇದಕ್ಕೆ ಗ್ಯಾಸ್ ಫಾಸ್ಟ್ ಇಡೋಕ್ಕೂ ಭಯ ಆಗುತ್ತೆ ನನಗೆ. ಪಾಯಸ ಹೋಗಿ ಇನ್ನೇನು ಆದರೆ ಗೋತ್ರ. ತುಂಬ ಹೊತ್ತು ತಿರುಗಿಸ್ಬೇಕು, ಬೇಯಬೇಕಾದು. ಈ ಅಕ್ಕಿ ಮತ್ತು ತೆಂಗಿನಕಾಯಿ ಏಲಕ್ಕಿ ನಾನು ರುಬ್ಬಿಟ್ಟಿದ್ದೇನಲ್ವ, ನೈಸಾಗಿ ರುಬ್ಬಿಟ್ಟಿದ್ದೇನೆ. ಇದನ್ನು ಇದಕ್ಕೆ ಹಾಕೊಳ್ಳ.
35 ಲಕ್ಷ.
ಇದಕ್ಕೆ ಹಾಕೊಂಡ ಇನ್ನು ಸ್ವಲ್ಪ ನೀರು ಹಾಕ್ಬೋದು.
ಮಗ 35 ಲಕ್ಷ ಒಂದು ತಿಂಗಳು 6 ತಿಂಗಳ.
ಚೆನ್ನಾಗಿ ನೋಡಿ ಈ ಥರ ಮಾಡಬೇಕು, ಗಟ್ಟಿಯಾಗಕ್ಕೆ ಬಿಡಬಾರ್ದು.
ಆರು ಸಂಬಳ.
ಇವಾಗ ನೋಡಿದು ನನಗೇನು ಗೊತ್ತಾ, ಸ್ವಲ್ಪ ಮಾಡೋಕ್ಕೆ ಬರಲ್ಲ, ಮಾಡಿದರೆ ತುಂಬ ಮಾಡೋದು. ಮತ್ತೇನು ಗೊತ್ತಾ, ಇದು ಇವಾಗ ಅಕ್ಕಪಕ್ಕದಲ್ಲೆಲ್ಲ ಕೊಟ್ಟು ಖಾಲಿ ಮಾಡಬೇಕಷ್ಟೆ, ಇಲ್ಲ ಅಂದರೆ ನಮ್ಮ ಅಮ್ಮ ಬೈತಾರೆ. ಸ್ವಲ್ಪ ಮಾಡೋಕ್ಕೋಗಿ ತುಂಬ ಮಾಡಿಬಿಟ್ಟೆ ನೋಡಿ. ಇವಾಗ ಇದು ಗಟ್ಟಿಯಾಗಕ್ಕೆ ಬಿಡಬಾರ್ದು. ತೆಂಗಿನಕಾಯಿ ಮತ್ತು ಅಕ್ಕಿ ಹಾಕಿದ್ವಲ್ಲ, ಅದನ್ನು ಗಟ್ಟಿ ಆಗಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಬೆಲ್ಲದ ಪಾಕನೂ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿ ಗೋಡಂಬಿ ದ್ರಾಕ್ಷಿ ನಾನು ತುಪ್ಪದಲ್ಲಿ ಉರಿತಾ ಇದ್ದೇನೆ, ಉರಿತಾ ಇದ್ದೇನೆ. ಸಾಕು, ಇದು ಆಯಿತು. ಇವಾಗ ಇದು ಕುದೀತಾ ಇದೆ. ಇವಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ರೆಡಿಯಾಗಿದೆ, ಹಾಕಿದೆ ನೋಡಿ. ಪಾಯಸ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾ ಮಾಡಿದ್ದು ಪಾಯಸ ನೋಡಿ ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you, thank you so much. Payasa ರೆಡಿಯಾಗಿದೆ ನೋಡಿ. Super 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 payasa. Taste ಹೆಂಗಿದೆ ಅಂತ ನೋಡೋ, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಪಾಯಸ ಮಾಡಿ ರೆಡಿಯಾಗಿದೆ. ಬನ್ನಿ ಪಾಯಸ ಟೇಸ್ಟ್ ಯಾವ ಥರ ಇದೆ ಅಂತೇಳಿ ನೋಡುವ. ಯಾರಿಗೆಲ್ಲ ಟೇಸ್ಟ್ ಕೊಡುವ, ನಮ್ಮ ಅಕ್ಕನ ಮಗನಿಗೆ ಕೊಡುವ ಫಸ್ಟ್. ಮಗನಿಗೆ ಕೊಡುವ, ಮಗನಿಗೆ. ಏನು ಗೊತ್ತಾ, ಈ ಥರ ಪಾಯಸ ತಿಂದರೆ ವಾ ವಾ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಹೂ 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 ಎಲ್ಲೆಲ್ಲಿ ಓಡುತ್ತದು. ಅಮ್ಮನಿಗೆ ಕೊಟ್ಟೆ. ಎಲ್ರಿಗೆ ಕೊಂಡೋಗಿ ಕೊಂಡೋಗಿ ಕೊಡು, ಯಾಕಂದ್ರೆ ಇಲ್ಲಿ ಮಾಡಿದ್ದು ಖಾಲಿ ಆಗಬೇಕಲ್ಲ, ಅದಕ್ಕೆ ನನಗೆ ಬೈತಾರೆ ಅಷ್ಟೇ, ಖಾಲಿ ಆಗಿಲ್ಲ ನೋಡಿ. ಇದು ಪಾಯಸ ಫಸ್ಟ್ ಅವ್ರು ತಿನ್ಬೇಕು ಯಾವ ರೀತಿ ಆಗಿದೆ ಅಂತ ಹೇಳಿ.
ಅವ್ರು ಅಂತ ಬಟ್ಟ ಬೇಡ.
ಅಂತ ಬಟ್ಟೆ ಉತ್ತರಕ್ಕೆ ಏನೋ ಚಿಜ್ಜ ಸಾಕಾತನ ಏನಾತನ್ರಿ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಅಂತೆ ಪಾಯಸ, ಸೂಪರ್ ಆಗಿದೆ. ಸೂಪರ್ ಆಗಿದೆನಾ?
ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ಸೂಪರ್ ಆಗಿದೆ, ಸೂಪರ್ ಸೂಪರ್. ಮತ್ತು ನಾನು ಮಾಡಿದ್ದಲ್ವ ಅದಕ್ಕೆ. ಯಪ್ಪ, ಏನು ಪಾಯಸ ಮಾಡೋದು ಈಸಿ, ಕಷ್ಟ ಇಲ್ಲ. ನಂದೇನು ಕತೆ ಗೊತ್ತು, ಇವತ್ತು ತಲೆಗೆ ಎಣ್ಣೆ ಹಾಕಿದ್ದೇನೆ. ತಲೆಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸ್ನಾನ ಮಾಡ ಅಂತೇಳಿ ತಲೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಊಹೂ ಲ ಲ ಲ ಲ ಲ ಲ ಲ. ನೋಡಿ, ನಾನು ಇವಾಗ ಅವ್ರಿಗೆಲ್ಲ ಕೊಟ್ಟು ನಾನು ತಿಂತಾ ಇದ್ದೀನಿ ಪಾಯಸ ಯಾವ ಥರ ರೀತಿಯಾಗಿದೆ ಅಂತಲೇ. ನಿಜವಾಗ್ಲೂ ಸೂಪರಾಗಿದೆ. ನಿಜವಾಗ್ಲೂ ಚೆನ್ನಾಗಿದೆ, ಸೂಪರಾಗಿದೆ. ಯಾರ್ಯಾರು ಮಾಡ್ಕೋತೀರ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ ಹೇಳಿ. Thank you ಎಲ್ಲರ ತನಕ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆಯೇ ವಿಡಿಯೋಸ್ ನೋಡ್ತಾ ಇದ್ದವ್ರಿಗೆಲ್ರಿಗೂ thank you so much. ನಾನು ಪಾಯಸ ತಿಂದು ಖಾಲಿ ಮಾಡ್ತೇನೆ, ನೀವು ಬನ್ನಿ ಪಾಯಸ ತಿನ್ನೋಣ. ಹಾಗಾದರೆ ನೀವು ಮಾಡಿ, ಚೆನ್ನಾಗಿರುತ್ತೆ. Thank you so much, bye bye. Next ವಿಡಿಯೋದಲ್ಲಿ ಸಿಗುವ, ಓಕೆನಾ? ತುಂಬ ಚೆನ್ನಾಗಿದೆ. ತುಂಬ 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 ಚೆನ್ನಾಗಿದೆ, ಸೂಪರಾಗಿದೆ. Love you all, bye bye. Next ವಿಡಿಯೋದಲ್ಲಿ ಸಿಗುವ.